ನೋಡು, ಇರಲೇ ಗಾಡಿ ನೋಡು, ಚೆನ್ನಾಗೈತೆ. ಹ್ಮ್, ನಾನೇ ತಗೊಂಬಂದೆ ಹೊಸ ಗಾಡಿ, ಶೋರೂಮ್ ಗಾಡಿ ಚೆನ್ನಾಗೈತೆ ನೋಡು. ನಾನು ಇದೇ ಇರಲಿ ಅಂತೇಳಿ ನಾನು ನಿನಗೆ ಫೋನ್ ಮಾಡಿದೆ, ನಿನ್ನ ಫೋನ್ ಸ್ವಿಚ್ ಆಫ್ ಅಂತ ಬಂತು. ಅದಕ್ಕೆ ಇವನಿಗೆ ವಾಟ್ಸಪ್ ಮಾಡಿದೆ, ಇವನು ಅದನ್ನೆಲ್ಲ ನೋಡ್ಕೊಂಬ್ಲೇ ಇಲ್ಲ. ಹ್ಞೂ ಗಾಡಿಗಳು ಯೋಸಂಗ್ ಗಾಡಿ ಕಳಿಸ್ತೆ, ಯಾವ ತಗೊಂತಾನೆ ಏನು ಅಂತ. ಅದಕ್ಕೆ ನನಗಿದೇ ಇಷ್ಟ ಆಯಿತು, ಚೆನ್ನಾಗೈತೆ ಅಂತ ನಾನು ಅದಕ್ಕೆ ಇದನ್ನೇ ತಗೊಂಬಂದ್ಬಿಟ್ಟೆ. ಹಾಂ, ನೋಡಿ ಹೆಂಗೈತೆ ಅಂತ.
ಏ ಚೆನ್ನಾಗೈತೆ ಹೇಳು, ಸಾಕು. ಹಾಂ, ಸಾಕು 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 ಸಾಕು. ಎಲ್ಗಾನ ಹೋದ್ರೂ ಬರುತ್ತೆ. ಹಾಂ, ಎಲ್ಲ ನಾನು ಹೋಗ್ಬೇಕಂದ್ರೆ ನಮ್ಮ ಹುಡುಗ ಕರ್ಕೊಂಬಂದ್ಬಿಡ್ತಾನೆ. ಹಾಂ, ಸಾಕು ಹೇಳು, ಚೆನ್ನಾಗೈತೆ ಚೆನ್ನಾಗೈತೆ, ಓಡಾಡೋಕ್ಕೆಲ್ಲನ ಚೆನ್ನಾಗೈತೆ ಹೇಳು. ಹ್ಞೂ, ಅಂಗಡಿ ಸಾಮಾನು ತರಕ್ಕೂ ಎಲ್ಲದಕ್ಕೂ ಚೆನ್ನಾಗೈತೆ, ಚೆನ್ನಾಗೈತೆ ಚೆನ್ನಾಗೈತೆ. ನನಗೇನು ಭಾಳ ಇಷ್ಟ ಆಯಿತು.
ಇವನು ವಾಟ್ಸಪ್ ಮಾಡಿದ್ದೀನಿ, ಹ್ಞೂ ನೋಡ್ಕೊಳ್ಳಲ್ಲ ಅಂದರೆ ಇವನು ನೋಡ್ಕೊಂಡಿಲ್ಲ. ಹ್ಞೂ ಅಲ್ಲ, ನಿನಗೆ ವಾಟ್ಸಪ್ ಮಾಡಿ ನಾನು ಯಾವಾಗ ಗೊತ್ತೇ ವಾಟ್ಸಪ್ ಮಾಡಿದ್ದು, ನೀನು ನೋಡ್ಕೊಂಡಿಲ್ಲಲ್ಲ. ನಿಮ್ಮ ಅಮ್ಮಗೆ ಮಾಡಿ, ನಿಮ್ಮ ಅಮ್ಮನ ಸ್ವಿಚ್ ಆಫ್ ಅಂತ ಬಂತು. ಅದಕ್ಕೆ ನಾನು ನಿನ್ನೆ ಮಾಡಿದೆ. ಹ್ಞೂ ನೋಡ್ತೀನಿ ಅಂತ ನೋಡಲ್ಲ, ಅದಕ್ಕೆ ತಾಮನೆ ಚೆನ್ನಾಗೈತಿರ್ಲಿ.
ಆಯ್ತು ಹೇಳಿ, ನಾನು ಸ್ವಲ್ಪ ಕುಳ್ಳಲ್ಲ, ಕಾಲು ಜಂಗಲ್ಲ ಏನಿಲ್ಲ, ಸಾಕು. ಹ್ಞೂ ಸಾಕು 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 ಸಾಕು, ಇದೆ ಸಾಕು. ಹ್ಞೂ ಯಾಕಂದರೆ ನನಗೆ ಸ್ವಲ್ಪ ಅದೇ ನಾನು ಒಂದು ಸ್ವಲ್ಪ ಇವಾಗ ಹೊಸ್ದಾಗಿ ಬಂದಿದ್ದಾವಲ್ಲ, ಆ ಥರ ಸ್ಟ್ಯಾಂಡರ್ಡಾಗಿರೋ ತಗೊಂಬನ ಅಂತಿದ್ದೆ. ಇನ್ನೇನು ಮಾಡೋಣ, ಸಾಕು. ಹ್ಞೂ.
ಏ ನಮ್ಮ ಹುಡುಗ ಸ್ವಲ್ಪ ಹೈಟ್ ಇಲ್ವಲ್ಲ, ಸಾಕು ಅವ್ನು, ಯಾಕಂದರೆ ಸ್ವಲ್ಪ ತುಂಡ, ಹಾಂ, ಉದ್ದ ಇಲ್ಲ ಜಾಸ್ತಿನ, ಗಿಡ್ಡ ಅವನು, ಕುಳ್ಳ ಕುಳ್ಳ. ಹಾಂ, ನಮ್ಮ ಹುಡುಗ, ಅದಕ್ಕೆ ಕಾಲು ಸಿಗಲ್ಲ ಅವನಿಗೆ. ಸಾಕು ಬಿಡಿದೆ, ಸಾಕು, ಇದೆ ಚೆನ್ನಾಗೈತೆ, ಸಾಕು ಬಿಡು ಪಾಪ, ಚೆನ್ನಾಗೈತೆ ಬಿಡು.
ನಿನಗೆ ಯಾವ ಸತಿ ಫೋನ್ ಮಾಡಿದ್ನ ಹೋಗು. ಹಾಂ, ನಿನ್ನ ಚುಚ್ಚಾಪು ಸುಚ್ಚಾಪು ಸುಚ್ಚಾಪು, ಅದಕ್ಕೆ ಅತ್ತ ನಾನೇ ತಾಮನ್ ನಿಲ್ಲಿಸ್ಬಿಟ್ಟೆ ಅತ್ತಾಗೆ. ಹ್ಞೂ ನೀನು ಇನ್ನೂ ಏನಾನ ಬೇಕಿದ್ರೆ ಹೇಳು, ನೀನು ಏನು ಬೇಕಿದ್ರು ನನಗೆ ಫೋನ್ ಮಾಡಿಬಿಡು.
ಚೆನ್ನಾಗೈತೆ, ಭಾಳ ಇಷ್ಟ ಆಯ್ತು ಹೇಳು. ಸರಿ ಆಯ್ತು ಹೇಳು, ನಾನೇನು ಏನಾನ ಬೇಕಿದ್ರೆ ಫೋನ್ ಮಾಡ್ತೀನಿ. ಹ್ಞೂ, ಇನ್ನೇನು ಎಲ್ಲ ಶಿಫ್ಟ್ ಮಾಡಿದ್ರೆ ನಮ್ಮ ಮನೆ ಎಲ್ಲನೂ ಇಲ್ಲಿಗೆ?
ಎಲ್ಲ ಶಿಫ್ಟ್ ಮಾಡ್ಕೊಂಡು ಬಂದಿದ್ದಾತ್ ಬಾ ಮನೆ ತಕ್ಕೆ, ನೋಡ್ಕೊಂಬರುವಂತೆ. ಹ್ಞೂ ಎಲ್ಲ ನಾನು ಮಯಮ್ಮನ ಪರಿಚಯ ಮಾಡ್ಕೊಡ್ತೀನಿ, ಬರುವಂತ ಬಾ, ಹೋಗೋಣ ಮನೆ ತಕ್ಕೆ.
ನಾ ಬರ್ತೀನಿ ಹೇಳು, ಆಮೇಲೆ ಬರ್ತೀನಿ. ಹಾಂ, ಬರ್ತೀನಿ ಆಮೇಲೆ, ಬಂದು ಬರ್ತೀನಿ ಹೇಳು. ಹ್ಞೂ, ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ <laughs> ಬರ್ತೀನಿ.
ಈ ಏನಾಗಿತ್ತು, ಫೋನ್ ಎತ್ತಲ್ಲ ಮಂಗಾಗ್ಬಿಡುತ್ತೆ ನನಗೆ. ನೀನು ಫೋನ್ ಎತ್ತು ಬಿಟ್ಟು ಫೋನ್ ಎತ್ತಲಿಲ್ಲ ಅಂದ್ರೆ ನನಗೆ ಟೆನ್ಷನ್ ಆದಂಗೆ ಆಗ್ಬಿಡುತ್ತೆ. ಹಾಂ, ನೀನು ನನಗೆ ಫೋನ್ ಎತ್ತಬೇಕು, ನಿನಗೆ ನನಗೆ ಫೋನ್ ಎತ್ತಲಿಲ್ಲ ಅಂದ್ರೆ ತಲೆ ಕೆಟ್ಟಂಗೆ ಆಗ್ಬಿಡುತ್ತೆ.
ನಾನು ನೋಡ್ಕೊಂಡಿಲ್ಲ, ಸ್ವಿಚ್ ಆಫ್ ಆಗೈತೆ, ಚಾರ್ಜ್ ಬೇರೆ ಇರಲಿಲ್ಲ, ಕರೆಂಟ್ ಇರಲಿಲ್ಲ. ಹಾಂ, ಚಾರ್ಜ್ ಇಕ್ಕನ ಅನ್ಕೊಂಡೆ, ಅದಕ್ಕೆ ಯಪ್ ಬೇರೆ ಇಲ್ಲಿದ್ದ. ಹ್ಞೂ, ಇವನು ಯಾಕೆ ಇಲ್ಲಾಸಿನೇ ಓಡಾಡ್ತಿದ್ದ ನಮ್ಮ ನನ್ನ ಗಂಡ. ಹಾಂ, ಅದಕ್ಕೆ ಅವನಿದ್ದಾಗ ಯಾಕೆ ಸುಮ್ಮನೆ ಅಂತೇಳಿ ನಾನು ಫೋನ್ ಸ್ವಿಚ್ ಆಫ್ ಮಾಡಿಬಿಡ್ತೀನಿ. ಹಾಂ, ಅವನು ಇಲ್ಲಾಸಿನೇ ಓಡಾಡ್ತಿದ್ದ, ಅದಕ್ಕೆ ಅತ್ತ ಅಂತ ಯಾರತ್ತ ಅತ್ತ ಅಂತೇಳಿ ಸುಮ್ಮನೆ ನಾನು ಅದಕ್ಕೆ ಸ್ವಿಚ್ ಆಫ್ ಮಾಡ್ತೀನಿ. ಹಾಂ, ಅವನಿದ್ದಾಗ. ಹಾಂ, ಹೊಸ ಗಾಡಿ ತಂದ್ರೆ ಏನು ರೀತಮ್ಮರು? ಹ್ಞೂನಕ್ಕ, ಹ್ಞೂ, ಹೊಸ ಗಾಡಿ ತಗೊಂಬಂದ್ವಿ ನಮ್ಮ ಹುಡುಗ. ಹಿಂಗೆಲ್ಗನ ಕರ್ಕೊಂಡು ಹೋಗಕ್ಕೂ ನನ್ನ ಯಾತನ ಎಲ್ಲ ಅಂಗಡಿಗೆ ಅದು ಇದು ತರಕ್ಕೂ, ಹಾಂ, ಎಲ್ಗನ ಊರಿಗೂ ಪಾರ್ಗೂ ಹೋಗಕ್ಕೂ ಬರುತ್ತೆ ಅಂತ ಹೇಳಿ ತಗೊಂಬಂದ್ವಿ ಹೊಸದು. ಹೌದೇನು ಚೆನ್ನಾಗೈತೆ ಹೇಳಿ, ಸಾಕು ಸಾಕು ಸಾಕು, ಚೆನ್ನಾಗೈತಿ. ಹ್ಞೂ, ಭಾಳ ಚೆನ್ನಾಗೈತೆ ಹೇಳು. ಹ್ಞೂ, ಗಾಡಿನ ಚೆನ್ನಾಗೈತಿ, ಹೊಸ ಗಾಡಿ ಚೆನ್ನಾಗೈತೆ ಹೇಳು.
ಸರಿ ಆಯಿತು, ಮನೆ ತಕ್ಕ ಬಾ, ಆಮೇಲೆ ಬರುವಂತೆ ಪರಿಚಯ ಮಾಡ್ಕೊಂಡು ಎಲ್ಲ ಮನೆ ಎಲ್ಲ ನೋಡ್ಕೊಂಡು ಬರುವಂತೆ. ಹ್ಞೂ ಸರಿ ಆಯಿತು, ಹೋಗ, ನಾನು ಮನೆ ತಕ್ಕ ಹೋಗ್ತೀನಿ ಹೋಗಿ.
ಇವತ್ತು ಎಷ್ಟು ಕಿತ್ಕೊಂಬಂದ್ರಿ?
ಏ ಇಷ್ಟೇ, ಹ್ಞೂ ಗಾಡಿ ತಗೊಂಬಂದಿನಲ್ಲ ಅಷ್ಟು ಗಿತ್ಕೊಂಬಂದಿದ್ದೆ, ಅದಕ್ಕೆ ಗಾಡಿ ಕೊಡ್ಸಿದ್ದೀನಿ. ಹ್ಞೂ ಸರಿ ಆಯ್ತು ಹೇಳು. ಹ್ಞೂ ಏನಾದ್ರೂ ಇನ್ನೊಂದು ಸತಿ ಒಡವೆ ಗಿಡವೆ ಏನಾದರೂ ಮಾಡಿಸ್ಕೊಡ್ತೀನಿ ನಿನಗೆ. ಹಾಂ ಏನಾದರೂ ಒಡವೆ ಪಡವೆ ಮಾಡಿಸ್ತೀನಿ.
ಸರಿ ಸರಿ ಆಯಿತು. ಹ್ಞೂ ಏನಾದ್ರೂ ಒಡವೆ ಮಾಡಿಸ್ಕೊಂಡು ಕೊಡ್ರಿ ನನಗೆ. ಹ್ಞೂ ಫಸ್ಟು ನನಗೆ ಜುಮ್ಕೆ ಮಾಡಿಸ್ಕೊಡ್ರಿ. ಹ್ಞೂ ಆಮೇಲೆ ಒಂದು ಉಂಗುರ ಮಾಡಿಸ್ಕೊಂಡು ಕೊಡ್ರಿ, ಒಂದು ಕೊಳ್ಚೆನ್ ಮಾಡಿಸ್ಕೊಂಡು ಕೊಡ್ರಿ, ಒಂದು ಸರ ಮಾಡಿಸ್ಕೊಡ್ರಿ ಎರಡೆಳೆದ. ಹ್ಞೂ ಒಂದು ಹಾರ, ನೆಕ್ಲೆಸು ಎಲ್ಲ ಮಾಡಿಸ್ಕೊಂಡು ಕೊಡಬೇಕು. ಹ್ಞೂ ಅಂಥವೆಲ್ಲ ಮಾಡಿಸ್ಕೋಬೇಕಂತ ನನಗೆ ಭಾಳ ಆಸೆ ಐತೆ, ಅಂಥವೆಲ್ಲ ಒಂದೊಂದು ಮಾಡಿಸ್ಕೊಂಡು ಕೊಡ್ರಿ.
ಸರಿ ಆಯ್ತು ಹೇಳು, ದಿನ ಒಂದೊಂದು ಹಾಕ್ಬರೋಣ ಹೋಗಿ. ಒಂದಿನ ಹೋಗಿ ಬತ್ತಿದಂಗೆ ನಾನು ನಿನಗೆ ಫೋನ್ ಮಾಡ್ತೀನಿ, ಬಂದ್ಬಿಡು. ಬಂದು ಟೌನಾಗ ಬತ್ತಿದಂಗೆ ನಾನು ನಿನಗೆಲ್ಲ ಮಾಡಿಸ್ಕೊಟ್ಬಿಡ್ತೀನಿ, ನೀನೇನು ತಲೆ ಕೆಡಿಸ್ಕೊಬೇಡ, ಸರಿನಾ? ಹ್ಞೂ ಎಲ್ಲ ಮಾಡಿಸ್ಕೊಂಡು ಕೊಡ್ತೀನಿ. ಈಗ ನನ್ನ ನಿನ್ನ ಮಾಡ ಮಾಡಿಸ್ಕೊಡೋ ಮಾಡಿಸ್ಕೊಂಡು ಕೊಡೋ ಜವಾಬ್ದಾರಿ ನಂದು. ಹ್ಞೂ ಒಟ್ಟಿನಲ್ಲಿ ನೀನು ನನ್ನ ಜೊತೆ ನನ್ನ ಜೊತೆ ಚೆನ್ನಾಗಿರ್ಬೇಕಷ್ಟೆ.
ಸರಿ ಸರಿ ಆಯ್ತು ಹೇಳು, ಹೋಗು. ಹ್ಞೂ ಅಕ್ಕ ಬೇರೆ ಬಂತು, ಆಮೇಲೆ ಮಾತಾಡ್ತೀನಿ.
ಸರಿ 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 ಆಯ್ತು ಹೇಳು.
ಚೆನ್ನಾಗೈತಮ್ಮ. ಹ್ಞೂ ಈ ಅಣ್ಣ ಏನು ಕೊಡ್ಸಿದ್ದು ಗಾಡಿನ? ಹ್ಞೂ ಇವರೇ ಕೊಡಿಸಿದ್ದು. ಹ್ಞೂ ಅಯ್ಯೋ ಯಾಕೆ ನಾನು ಚೆನ್ನಾಗಿದ್ರೆ ಸಾಕು ಅಂತಾರೆ ಕಣಕ್ಕ ಅವ್ರ ಜೊತೆ. ಅದೇನೋ ಗೊತ್ತಿಲ್ಲ, ಅವ್ರು ಬಂದಾಗಿಂದಲ್ಲ ನನಗೆ ಅಷ್ಟು ಹತ್ರ. ನಾನು ತುಂಬ ಈಗ ನನ್ನ ಗಂಡ ಬಿಟ್ಟೋಗಿದ್ದ ಅಂತ ಹೇಳಿ ನಾನು ತುಂಬ ನೋನಾಗಿದ್ದೆ. ಇವಾಗ ಅಂತ ಅವ್ರು ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಹ್ಞೂ ಇವಾಗ ನೋಡಿ ನಮ್ಮ ಹುಡುಗ ಗಾಡಿ ಕೊಡ್ಸಿರು. ಹಾಂ ಇವಾಗ ಏನು ಬೇಕು ನಿನಗೆಲ್ಲ ಒಡವೆ ಮಾಡಿಸ್ಕೊಂಡು ಕೊಡ್ತೀನಿ, ಮನೆ ಕಟ್ಟಿಸ್ಕೊಂಡು ಕೊಡ್ತೀನಿ, ನೀನೇ ಮನೆ ಇಲ್ಲ ಅಂತ ಚಿಂತೆ ಮಾಡಬೇಡ, ಸೈಟ್ ಕೊಡಿಸ್ತೀನಿ ಅಂತ ಎಲ್ಲ ಹೇಳಿದಾರೆ. ಹ್ಞೂ ಸೈಟನ್ನು ಕೊಡಿಸ್ತಾರಂತೆ, ಎಲ್ಲ ಪ್ರತಿಯೊಂದು ಮಾಡಿಕೊಡ್ತಾರಂತೆ. ಇವಾಗ ನನ್ನ ಮನೆ ಇಲ್ಲ, ಸೈಟ್ ನಾನು ನೋಡೋ ನಮಗೆ ಮನೆ ಇಲ್ಲ ಏನಿಲ್ಲ, ನಾನು ಬಾಡಿಗೆ ಮನೆಯಾಗ ಇದ್ದೀನಿ ಅಂತೇಳಿ ಹೇಳ್ದೆ. ಅದಕ್ಕೆ ಸೈಟನ್ನು ಕೊಡಿಸ್ತೀನಿ, ಮನೆಯನ್ನು ಕಟ್ಟಿಸ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾರೆ. ಹ್ಞೂ ಬಂದಿಲ್ಲೇ ಇದ್ದಾರೆ. ಒಳ್ಳೆ ತೋಟ ತರ್ಕಣಕ ಇವರು, ಚೆನ್ನಾಗಿ ಒಳ್ಳೆ ದುಡ್ಡು ಮಸ್ತಾಗೈತೆ. ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಅವ್ರ ಮನೆ ಬಂಗಾರನೇ ಐತಂತೆ. ಹ್ಞೂ ಅದಕ್ಕೇ ನಮ್ಮ ಹುಡುಗ ಕೊಡ್ಸಿರ್, ನಾನು ನೋಡಿಲ್ಲ. ಹ್ಞೂ ಅದಕ್ಕೆ ಅವರೇ ತಂದು ನಿಲ್ಲಿಸ್ಬಿಟ್ಟಾರೆ. ಹ್ಞೂ ಅಕ್ಕ ಈಸ್ಪೇಟ್ ಆಡೋದ್ರಾಗೆ ಎತ್ತಿದ ಕೈ. ಹಾಂ ಈಸ್ಪೇಟ್ನ ಚೆನ್ನಾಗಿ ದುಡ್ಡು ಮಾಡ್ತಾರೆ. ಹೌದೇನು? ಹ್ಞೂ ಹೆಂಗೆ ಬಿಡತ್ತತ್, ಹೆಂಗೆ ಬಿಡು ಪ್ರದಿಗೆ. ಹ್ಞೂ ಹೊಸ ಬೈಕ್ ಬಂತತ್. ಹ್ಞೂ ನೋಡು ಹೆಂಗತ್ಲಾಗೆ ನಿಮ್ಮಪ್ಪ ಅಂತೂ ಅವನ ಕೈಲಂತೂ ಕೊಡ್ಸೋಕ್ಕಾಗಲಿಲ್ಲ ಏನಿಲ್ಲ, ಇವರಿಂದಲ್ಲ ನನ್ನ ತಾಮ್ತಿ. ಹ್ಞೂ ಅವನಂಗೆ ನಿಮ್ಮಪ್ಪ ಹೆಂಗೆ ಹೆಂಗೆ ಆಡ್ತಾನೆ. ಥೂ ಅವ್ನ ಯೋಗ್ಯತೆ ನನಗೆ ಅಂದೆಂದು ಒಂದು ಸೀರೆ ತಂದಿಲ್ಲ ಅವ್ನು ಹಣೆ ಬರಕ್ಕ ಒಂದೇನು ಹೇಳ್ತೀವಳು ನನ್ನ ಗಂಡಂದು. ಹ್ಞೂ ನೋಡು ನೋಡು ನೆನ್ನೆ ಮೊನ್ನೆ ಬಂದಾರು, ನಾನೇನು ಕೇಳಲಿಲ್ಲ ಅಂದರು ಒಂದು ಬೈಕ್ ತಗೋಬೇಕು ಅಂತ ಅಂದಿದ್ಕೆ ಎಲ್ಗನ ಹೋದ್ರು ಬಂದರು ಬೇಕಾಗುತ್ತೆ, ನಿನ್ನ ಮಗ ನನ್ನ ಎಲ್ಗನ ಹೋಗ್ಲಿ ಕರ್ಕೊಂಬತ್ತಾನೆ ಅಂತ ಹೇಳಿ ಕರ್ಕೊಂಬತ್ತಾನೆ. ನನಗೂ ಈಗ ಎಲ್ಗನ ಹೋಗ್ಬೇಕಂದ್ರೆ ಎಮರ್ಜೆನ್ಸಿ ಕರ್ಕೊಂಡು ಹೋಗ್ಬಿಡ್ತಾನೆ ನಮ್ಮ ಹುಡುಗಿರೋದಕ್ಕೆ. ಹ್ಞೂ ಅದಕ್ಕೇ ನನಗೆ ಫಸ್ಟ್ ಒಂದು ಬೈಕ್ ತಗೋಬೇಕು ಅಂದೆ, ಅದಕ್ಕೆ ತಾಮನ್ ನಿಲ್ಸೈತಿ. ಅವನ ಯೋಗ್ಯತೆ ಅವ್ನು ನೋಡು, ಈಗ ತಿಂಗಳಿಗೆ ಹದಿನೈದು ಇಪ್ಪತ್ತು ಸಾವಿರ ದುಡಿತೀನಿ ಅಂತ ಹೇಳ್ತಾನೆ. ಹ್ಞೂ ಈಗ ಬಣ್ಣ ಹೊಡಿಯೋಕೆ ಹೋದ್ರೆ ಒಂದು ಮೂವತ್ತು ನಲ್ವತ್ತು ಸಾವಿರ ದುಡಿತಾನೆ. ಹ್ಞೂ ಇವಾಗ ಚೆನ್ನಾಗಿ ದುಡಿತಾನೆ ಕುಂಬಳಕಾಯ, ಆದರೆ ಒಂದು ರೂಪಾಯಿ ಹ್ಞೂ ಅವನ ಯೋಗ್ಯತೆಗೆ ಒಂದು ಸೀರೆ ತಗೊಳಮ್ ನೀನು ಅಂತ ಅಂಬಲ್ಲ. ಹ್ಞೂ ಹುಟ್ಟು ಕುದುಗ್ ನನ್ನ ಮಗ, ಕೇಣಿ ನನ್ನ ಮಗ, ಅವನು ಒಳ್ಳೆನಲ್ಲವು. ಹ್ಞೂ ನಮ್ಮ ನೋಡಿರಿ ಉರ್ಕಂತಾನೆ ಹಂಗೇನೆ. ನನ್ನ ನನ್ನ ಮಗನ ನೋಡಿರಿ ಉರ್ಕಂತಾನೆ ಹಂಗೇನೆ. ಹ್ಞೂ ಅವಳು ಅವಳ ಮಗಳೂ ಅವನು ಒಂದು, ನಾನು ನನ್ನ ಮಗ ಒಂದು. ಹ್ಞೂ ಪಾಪ ಇದ್ರೆ ಸಾಕು ನಾನಿನ್ನ ಪಾಪ. ಹ್ಞೂ ನಮ್ಮ ಪಾಪ ಇದ್ರೆ ನನಗೆ ಯಾರು ಬೇಡ. ನಾನು ಅದಕ್ಕೆ ನಮ್ಮ ಪ್ರದಿಗೆ ಹೇಳೋದು, ಪಾಪ ನೀನು ಬುದ್ಧಿವಂತ ಆಗಬೇಕು, ನೀನು ಚೆನ್ನಾಗಿರ್ಬೇಕು ಅಂತ. ಹ್ಞೂ ನೋಡು ಗಾಡಿ ಬಂತು, ಎಲ್ಲ ಬಂತು. ಹ್ಞೂ ನಾವಿನ್ನೇನು ಅದಕ್ಕೆ ಮತ್ತೆ ಕಷ್ಟಗೆ ಯಾರಾದ್ರೂ ದೇ ಇಂಥವ್ರನ್ನ ದೇವ್ರು ನಮಗೆ ಕಳಿಸ್ತಾನೆ ಅಂತ ಹೇಳೋದು. ಹ್ಞೂ ಕಷ್ಟ ಕಷ್ಟಗೆ ಯಾರೇನೋ ಅನ್ಕೊಂಬ್ಲೇಳು, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಯಾವಳ ಯಾವ ಏನಾನ ಮಾತಾಡಲಿಲ್ಲ, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ನಾನು ಮಾಡಿದ್ದೆ ಮಾಡಿದ್ದೆ ಅಷ್ಟೇನು. ಹ್ಞೂ ನೋಡಿ ಇವತ್ತು ಯಾರು ಕೊಡ್ಸಾರ ನಮಗೆ ಬೈಕ? ಹಾಂ ಎಪ್ ಕೊಡ್ಸಿದ್ನಲ್ಲ ಅವನು ಯಾತ ಇನ್ನೊಂದು ಥರದ್ದಾಗಬೇಕಾಗಿತ್ತು ಅಂತಿದ್ದ ಅಲ್ಲಿ. ಹ್ಞೂ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋದಾಗಬೇಕು ಅಂತಿದ್ನ ಅಲ್ಲಿ. ಹ್ಞೂ ಇವನ್ನೆಲ್ಲ ಕೊಡ್ಸಿರೋದನ್ನ ಇನ್ನೂ ಚೆನ್ನಾಗಿರೋದಾಗ್ಬೇಕಾಯ್ತು, ಅಂಥದ್ದಾಗ್ಬೇಕಾಯ್ತು, ಎಂಥದ ಕೊಡ್ಸಿವ್ರಲ್ಲ ಅನ್ಬೇಕು. ಹ್ಞೂ ಕೊಡ್ಸಿರೋದು ಖುಷಿ ಪಡ್ಬೇಕು ಯಾವುದೇ ಆಗಲಿ. ಅಯ್ಯಪ್ಪನಿಗೆ ಕೊಡ್ಸಿರೋದನ್ನ ಯಾತ ಚೆನ್ನಾಗಿಲ್ಲ ಅಮ್ಮಂಗಿಲ್ಲ. ಹ್ಞೂ ಸಿಟ್ಟು ಬಂದ್ಬಿಡುತ್ತೆ, ಚೆನ್ನಾಗೈತೆ ಅಂತ ಅಂದ್ಬಿಟ್ರೆ ಖುಷಿ ಪಡ್ತಾನೆ. ಹ್ಞೂ ಅಯ್ಯಪ್ಪ, ಹ್ಞೂ ಚೆನ್ನಾಗೆ ಒಂಥರ ನಮಗೆ ಭಾಳ ಕ್ಲೋಸ್ ಆಗಿಬಿಟ್ಟವ್ರೆ. ಹ್ಞೂ ನಮ್ಮ ಹುಡ್ಗನ್ ತಗೊಂಗೆ ಚೆನ್ನಾಗಿ ಮಾತಾಡ್ತಾನೆ ಅಯ್ಯಪ್ಪ. ಫೋನ್ ನನ್ನ ನನ್ನ ಫೋನ್ ನಾನೇನ ಫೋನ್ ಎತ್ತಲಿಲ್ಲ ಅಂದ್ರೆ ನಮ್ಮ ಹುಡ್ಗನ್ ತಾಗೆ ಮಾತಾಡ್ತಾನೆ ಅಯ್ಯಪ್ಪ. ಹ್ಞೂ ಹಂಗೆ ಹಿಂಗೆ ಅಂತೆಲ್ಲ ನಮ್ಮ ಹುಡ್ಗನ್ ತಾಗೆ ಮಾತಾಡ್ತಾನೆ. ಹ್ಞೂ ನೋಡು, ಅದಕ್ಕೆ ಮತ್ತೆ ನಮಗೆ ಕಷ್ಟ ಆಗಿರ್ಬೇಕಾದ್ರೆ ದೇವರು ಯಾರನ್ನಾದ್ರೂ ಕಳಿಸ್ತಾನೆ ಬಂದ. ನಾನು ಇವತ್ತು ಎಷ್ಟು ಕಷ್ಟ ಇತ್ತು. ಹ್ಞೂ ಬಂದು ಬಾಡಿಗೆ ಮನೆಯಾಗಿದ್ದೆ, ಒಂದು ರೂಪಾಯಿ ದುಡ್ಡು ಇರಲಿಲ್ಲ, ಏನಿರಲಿಲ್ಲ. ಅಲ್ಲ ನೋಡು, ಅಂಗಡಿ ಹಾಕಿರೋ ಇದರಿಂದನ ನನಗಿಂತ ಒಳ್ಳೆಯವರು ಸಿಕ್ಕಿರು. ಹ್ಞೂ ಇವತ್ತು ನನಗೆ ಅಂಗಡಿ ಹಾಕಿರೋದ್ರಿಂದ ಭಾಳ ಒಳ್ಳೇದಾಯ್ತು ಕಣ ಕೋಮಲಕಯ್ಯ. ಹ್ಞೂ ಮತ್ತೆ ಹ್ಞೂ ಬಿಡು, ಏನು ಮಗ್ದೊಂದು ಮದುವೆ ಮಾಡಿದ್ರೆ ಏನೂ ಇರಲ್ಲ. ಆ ದೀಪಿ ನಿನ್ನ ಮಗನ ಮದುವೆ ಆಗಿ ಬಿಟ್ಟು ಹೋಗ್ಯಾಳಲ್ಲ, ಅವಳು ಅಟ್ಟು ಉರ್ಕೋಬೇಕು ಆ ದೀಪಿ. ಹ್ಞೂ ನಿನ್ನ ಮಗನ ಮದುವೆ ಆಗಿ ಬಿಟ್ಟು ಹೋಗಿರೋದಕ್ಕೆ ಯಾಕನ ಬಿಟ್ಟು ಹೋದ್ನಪ್ಪ ಅನ್ಕೋಬೇಕು. ಹ್ಞೂ ಮತ್ತೆ ಮಸ್ತಾಗಿ ಒಡವೆ ಮಾಡ್ಸವಳೆ, ಹೊಸ ಗಾಡಿ ತಗೊಂಡ್ರು ನೋಡ್ಬೇಕು ಇನ್ನು ಹೊಸ ಗಾಡಿ ಆ ದೀಪಿ. ಹ್ಞೂ ಹೊಸ ಗಾಡಿ ನೋಡಿದ್ರೆ ಏನಿಲ್ಲ. <laughs> ನಮ್ಮ ಹುಡುಗ ಹೊಸ ಗಾಡಿ, ನಮ್ಮ ಹುಡ್ಗಂದು ಹೊಸ ಗಾಡಿ ನೋಡಬೇಕು, ಏನಿಲ್ಲ. ಹಾಂ ಉರ್ಲಾಕೆ ಬಿಡ್ತಾಳೆ. <laughs> ನಮ್ಮ ಹುಡುಗನ ಯಾಕನ ಬಿಟ್ಟೋದ್ನಪ್ಪ, ಯಾಕನ ಡೈವರ್ಸ್ ಕೊಟ್ಟೋದ್, ನಾನು ಬೇರೆ ಮದುವೆ ಆದ್ನಪ್ಪ ಅಂತೇಳಿ ಅವಳು ಪಶ್ಚಾತ್ತಾಪ ಪಡಬೇಕು. ಹಂಗಿರ್ತೀವಿ ನಾನು ನಮ್ಮ ಹುಡುಗ ಅವಳ ಕಣ್ಣೆದ್ರಿಗೆ. <laughs> ಅಟ್ಟುರ್ಕೋಬೇಕು. ಇಲ್ಲೇ ನಿಲ್ಸು ಪಾಪ, ಹೇಳ್ತೀನಿ ಹೊರಗೆ ನೋಡಲಿ. ಹ್ಞೂ ನಾವು ಗಾಡಿ ತಂದಿರೋದ ನೋಡಲಿ, ಇಲ್ಲೇ ನಿಲ್ಸು. ಹಂಗ ಬೇಡಮ್ ತಾಯಿ, ಒಳ್ಳೆ ಏನು ಸಿಕ್ತಾ ಮಾರಾಯ. ಹ್ಞೂ ಹೆಂಗೆ ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ ಕೊಮ್ಲಕಾಯ? ಗಂಡ ಅಂತ ಇಂತಾನಂದರೆ ಹಾಂ ಇಂಥರನ ಸಿಕ್ಕಿರ್ ನಮಗೆ ಒಟ್ಟ ವಾಸಿ. ಹ್ಞೂ ಅಲ್ಲ, ಗಂಡ ಅಂತೂ ಇಂತಾನು, ಏನು ಮಾಡ್ತೀಯಳು? ಗಂಡ ಅಂತೂ ಇಂಥ ನನ್ನ ಮಗ ಅಂದಮೇಲೆ ನಮಗೆ ಇಂಥಾರ ಯಾರನ ಸಿಕ್ಕಿರೆ ಹೆಂಗತ್ತ ಅವರಿಂದಲಾದ್ರೂ ಸಂತೋಷ ಪಡ್ಬೋದು ಅಂತ. ಹ್ಞೂ ನನ್ನ ಮಗ ನೋಡು, ನಾವು ಹೇಳ್ದಂಗೆ ಕೇಳಲ್ಲ, ಏನಿಲ್ಲ, ಹೆಂಗೆ ಆಡ್ತಾನೆ. ಹ್ಞೂ ಅದಕ್ಕೆ ಹೆಂಗೆ ಇಂಥವ್ರಿದ್ರಿಂದ ನನ್ನ ಮಗನ ಇವತ್ತು ಅವಳು ಬಿಟ್ಟೋದ್ಲು. ಹ್ಞೂ ನನ್ನ ಮಗನ ಜೀವನ ನೋಡಿರಿ ಹಿಂಗಾತು, ಮತ್ತು ನನ್ನ ಜೀವನ ನೋಡಿರಿ ಹಿಂಗಾತು, ಇನ್ನೇನು ಮಾಡೋದು? ಆಮೇಲೆ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ, ಯಾರೇನ ಅನ್ಕಂಬ್ಲೇಳಿ, ಯಾರೇನ ಮಾತಾಡ್ಲೇಳು. ಹ್ಞೂ ನಾನೇನಿಲ್ಲ ಅದೇ ಹೇಳೈತೆ, ಒಂದು ವಾರಗಟ್ಲೆ ಹದಿನೈದು ಗಂಟೆ, ಒಂದು ವಾರ ಹದಿನೈದು ದಿನ ಟೂರ್ ಹೋಗೋಣ ಕಾರ್ನಾಗೆ ಅಂತ ಹೇಳೈತೆ. ಹೋಗ್ಬೇಕಾದ್ರೆ ಟೂರೆಲ್ಲ ಹೋಗ್ತೀವಿ ನಾವೇನಲ್ಲೂ ಇಲ್ಲಿ ಸುತ್ತಾಡೋಣ ಅಂತ ಅನ್ಕೊಂಡಿದೀವಿ. ಹ್ಞೂ ಏನು ಮಾಡೋಣ, ಹೋಗೋಣ ಅಂತ. ಹ್ಞೂ ಹೋಗೋಣ ಅಂತ ಅನ್ಕೊಂಡಿದೀವಿ.
ರಂಗೇಶಪ್ಪನ ಹೆಂಡ್ತಿ ಏನು ಚೆನ್ನಾಗಿಲ್ಲ ಕಣೆ. ಹ್ಞೂ ಅಲ್ವೇನೇ ರೀತಾ? ಅವಳು ನೋಡಿ ಹೆಂಗೆ ಇದ್ದಾಳೆ, ಬಳಸೇನಕ್ಕಿಲ್ಲ. ನಾನು ನೋಡಿದೆ ನಿನ್ನೆ ಸಲ ಸಾಮಾನು ಹಾಕ್ಕೊಂಬಂದು ಎಲ್ಲ ಜೋಡಿಸ್ತಿದ್ರ ಮನೆಯಾಗೆಲ್ಲನ. ನಾನು ನೋಡಿದೆ, ಚೆನ್ನಾಗಿಲ್ಲ ಕಣೆ ಅವಳು. ಹ್ಞೂ ಮೂಗು ನೋಡಿ, ಮೂಗು ಕೂಡ ಕಣ್ಣು ನೋಡಿ ಹಂಗೆ ಹಿಂಗೆ ಇದ್ದಾವೆ. ಹ್ಞೂ ಒಂಥರ ಬಿಕ್ಕಿನ ಕಣ್ಣು ಇದ್ದಂಗೆ ಇದ್ದಾವೆ. ಬಾಯಿ ನೋಡಿ ರೀಟಾಗ್ಲೈತೆ, ಒಲ್ ನೋಡಿ ರೀಟಾಗ್ಲೈತೆ, ಬಳಸೇನಕ್ಕಿಲ್ಲ ಕಣೆ ಅವಳೇನು. ಹ್ಞೂ ಏನೇನು ಚೆನ್ನಾಗಿಲ್ಲ ಹೇಳು, ಅವಳು ನೋಡಿದ್ರೆ ಗೊತ್ತಾಗ್ತೈತಿ, ಬೆಡಗತಿಯಾಗಿಲ್ಲ ಕಣೆ ಅವಳೇನು. ಹ್ಞೂ ಚೆನ್ನಾಗಿಲ್ಲ, ನಾನು ನೋಡಿದೆ ನಿನ್ನೆ ಸಹ. ಅದಕ್ಕೆ ಬರ್ರಿ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ, ಅದಕ್ಕೆ ಇವಾಗ ಹೋಗ್ತೀನಿ. ಹ್ಞೂ ಹೋಗಿ ಪರಿಚಯ ಮಾಡಿಸ್ಕೊಂಡು ಬರ್ತೀನಿ, ಪರಿಚಯ ಮಾಡ್ತಾರೆ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ರಂಗೇಶ್ ಅವ್ರು ಸಿಕ್ಕಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು. ನಿಮ್ಗೆ ಏನು ಬೇಕು ಹೇಳಿ, ಎಲ್ಲ ಮಾಡ್ಕೊಡ್ತೀನಿ, ಮನೆ ಕಟ್ಟಿಸ್ಕೊಡ್ತೀನಿ, ಸೈಟ್ ತಗೊಳ್ ಸೈಟ್ ಮಾಡ ಸೈಟ್ ಮಾಡ್ಕೊಡ್ತೀನಿ, ಒಡವೆ ಮಾಡಿಸ್ಕೊಂಡು ಕೊಡ್ತೀನಿ, ದುಡ್ಡು ಕೊಡ್ತೀನಿ, ನೀನು ಏನು ಏನಕ್ಕೂ ತಲೆ ಕೆಡಿಸ್ಕೊಬೇಡ ಅಂತೇಳಿ ಹೇಳ್ತಾ ಇದ್ದಾರೆ. ಹ್ಞೂ ಇಂಥವ್ರು ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು ರಂಗೇಶ್ ಅಂತವ್ರು. ಹ್ಞೂ ನನಗಿವಾಗ ನನ್ನ ಬಾಳಿನಲ್ಲಿ ಬಂದ ಅಂತಹ ಅದೃಷ್ಟ ಅಂತ ಹೇಳ್ಬೋದು ಇಂಥವ್ರು ಸಿಕ್ಕಿರೋದು. ಹ್ಞೂ ದುಡ್ಡಿನ ಗಣಿನೇ ಸಿಕ್ತಂಗೆ ಆಗಿದೆ ನನಗೆ. ಹ್ಞೂ ಪ್ರತಿಯೊಂದು ಇನ್ಮೇಲೆ ನೋಡ್ರಿ ಒಡವೆ ಎಲ್ಲ ಮಾಡಿಸ್ಬಿಡ್ತೀನಿ, ಚೆನ್ನಾಗಿ ಒಡವೆ ಎಲ್ಲ ಮಾಡಿಸ್ಕೊಂತೀನಿ, ಮನೆ ಕಟ್ತೀನಿ, ಚೆನ್ನಾಗಿ ಸೈಟ್ ತಗೊಳ್ತೀನಿ, ಎಲ್ಲ ಮಾಡ್ತೀನಿ ಇನ್ಮೇಲಿಂದನ. ಹ್ಞೂ ನೋಡಿ ಇವತ್ತು ನಮ್ಮ ಹುಡುಗನಿಗೆ ಗಾಡಿ ತಗೊಂಬಂದು ಕೊಟ್ರು. ಆ ದೀಪಿ ಬಿಟ್ಟು ಹೋದ್ಲಲ್ಲ, ಅವಳು ನೋಡಿ ಒಟ್ಟುರ್ಕೋಬೇಕು. ನಾನೇನು ಅಜ್ಜಿ ಆಗಿಲ್ಲ. ಹ್ಞೂ ಈ ವಯಸ್ಸಲ್ಲಿ ಇಂಥದ್ದು ಬೇಕಾ ಅಂತೇಳಿ ಕೇಳ್ಬೋದು. ನಾನೇನು ಅಜ್ಜಿ ಆಗಿಲ್ಲ, ಇನ್ನೂ ಚೆನ್ನಾಗಿದ್ದೀನಿ, ನನ್ನ ವಯಸ್ಸಿದೆ, ನಾನು ಬೇಗನೆ ಮದುವೆ ಆಗಿಬಿಟ್ಟೆ, ಅದಕ್ಕೆ ನನಗಿನ್ನೂ ವಯಸ್ಸಿದೆ. ಹ್ಞೂ ನನಗೆ ನಾನೇನು ಅಜ್ಜಿ ಆಗಿಲ್ಲ, ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಂಥ ಮಾಡೋ ಅಂಥವ್ರ ಕೆಲಸ ಇದೆ, ಇಂಥ ಮಾಡೋ ಅಂಥವ್ರು ಇದ್ದಾರೆ. ಹ್ಞೂ ಇಂಥ ಕೆಲಸ ಮಾಡೋರು ನಿಜವಾಗಿಯೂ ಇದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.